ನಮಸ್ಕಾರ ಸ್ನೇಹಿತರೆ, ಭಾನುವಾರದ ಬೈಕ್ ಜಾಥಾಗೆ ಸ್ವಾಗತ. ಓ ಏನಣ್ಣ ಹಂಗೆ ಕಿರ್ಚಾಡ್ಬಿಟ್ರಿ? ಅಮ್ಮ ಮೆತ್ಗೆಣಿ ಮೆತ್ಗೆ.
ಓಕೆ ಪುನೀಣ, ಏನಂತೀರ ಈ ರೈಡ್ ಬಗ್ಗೆ?
ರೈಡ್ ತುಂಬ ಚೆನ್ನಾಗಿತ್ತು ಮಗ.
ಹಾಂ, okay.
ಅಂದರೆ different different riders all from different different clubs. So K ಗುಡಿಗೆ ಬಂದಿದ್ದು ಎಸ್ಪೆಷಲಿ ಹೋಲ್ ವೀಕ್ ಕುಟ್ಟಿ ಕುಟ್ಟಿ ಲ್ಯಾಪ್ಟಾಪ್ ಮುಂದೆ ಸುಸ್ತಾಗ್ಬಿಟ್ಟಿತ್ತು. ಸೊ ಬ್ರೇಕ್ಫಾಸ್ಟ್ ರೈಡ್ ಅದು 31 ಜನದ ಜೊತೆ ಒಂದು ದೊಡ್ಡ ಹಿಂಡನ್ನೇ ಕರ್ಕೊಂಬಂದಂಗೆ ಆಗೋಯ್ತು ಕಾಡೊಳಗಡೆ.
ನಮಸ್ಕಾರ ಸ್ನೇಹಿತರೆ, ಭಾನುವಾರದ ಬೈಕ್ ಜಾಥಾಗೆ ಸ್ವಾಗತ. ಓ ಕನ್ನಡ ರಾಜ್ಯೋತ್ಸವ ರೈಡ್ ದಿನ, ಕನ್ನಡದ ಬಾವುಟನ ಮುಂದೆ ಬಂದ್ಬಿಟ್ಟಿದೆ. ನಮ್ಮ ಕನ್ನಡ ರಾಜ್ಯೋತ್ಸವ ರೈಡ್ ಬಂದು ಕೆ ಗುಡಿ ಕಡೆಗೆ. ಆಲ್ರೆಡಿ ಬಾಯ್ಸ್ ಎಲ್ಲ ಅರಮನೆ ಹತ್ರ ರೆಡಿಯಾಗಿದ್ದಾರೆ. ನನ್ನ ಎಡಭಾಗಕ್ಕೆ ಅರಮನೆ ಇದೆ, ಬಲಭಾಗಕ್ಕೆ ದೊಡ್ಡಕೆರೆ ಮೈದಾನ ಇದೆ, ನೋಡ್ಬೋದು. ನಮ್ಮ ಆಂಜನೇಯ ಸ್ವಾಮಿ ಗುಡಿ ಹತ್ರ ಹೋಗ್ತಾ ಇದೀವಿ. ಬಾಯ್ಸ್ ಎಲ್ಲ ಅಲ್ಲೇ ಇದ್ದಾರೆ. ಜೈ ಆಂಜನೇಯ. ಟಿ ನರಸೀಪುರ ರೋಡ್ ಕನೆಕ್ಟ್ ಆಗಿ ಗಾಡಿಗಳಿಗೆಲ್ಲ ಫ್ಯೂಯಲ್ ಅಪ್ ಆಗಿ ಮುಂದೆ ಹೋಗ್ತಾ ಇದ್ದೀವಿ. ಇವತ್ತಿನ ರೈಡಿನ ವಿಶೇಷ ಏನು ಅಂತಂದರೆ, ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ನಾವು ಬೈಕ್ ಜಾಥಾನ ಮಾಡಬೇಕು ಅಂತ ಡಿಸೈಡ್ ಆದೋ. ರೈಡ್ ಕಾಸ್ ಒಂದೇ, ಏನು ಅಂತಂದರೆ, ಊಟ ಮಾಡ್ಬೇಕಾದ್ರೆ ಉಪ್ಪಿನಕಾಯಿನ ಬರೀ ನೆಕ್ಕಕ್ಕೆ ಮಾತ್ರ ಉಪಯೋಗಿಸ್ತೀವಿ. ಅದೇ ಥರ ಬೇರೆ ಭಾಷೆನ ಅವಶ್ಯಕತೆ ಇದ್ದಾಗ ಮಾತ್ರ ಉಪಯೋಗಿಸೋಣ, ಮಿಕ್ಕಿದ್ದೆಲ್ಲ ಸಮಯದಲ್ಲೂ ಕನ್ನಡನೇ ಮಾತಾಡೋಣ ಅನ್ನೋದು ನಮ್ಮ ಈ ರೈಡ್ನ ಉದ್ದೇಶ. ನಾವು ಈಗ ಟಿ ನರಸೀಪುರಕ್ಕೆ ಹೋಗ್ತಾ ಇದ್ದೀವಿ. ಎಂಥ ಬ್ರೈಟ್ ಸನ್ನಿ ಡೇ ಇದೆ ನೋಡಿ, ಸೂಪರ್ ಆಗಿದೆ. ನೋಡ್ಬೋದು ಸ್ನೇಹಿತರೆ, ಎಲ್ಲ ಪಿಟ್ ಸ್ಟಾಪಿಂದ ರೆಡಿಯಾಗಿ ಈಗ ಮುಂದಕ್ಕೆ ಹೋಗೋ ಸಮಯ. ಇದ್ರೆ ನನ್ನ ಟಿ ನರಸೀಪುರ ವಿಡಿಯೋಗಳೆಲ್ಲ ನಾನು ಹೇಳೋದಷ್ಟೇ, ಇಲ್ಲಿ ಯಾವಾಗ ನಾವು ಈ ಥರ ಗ್ರೀನರಿ ಸ್ಪಾಟ್ ಬರ್ತೀವಿ ಟಿ ನರಸೀಪುರ ಸಿಕ್ಬಿಡ್ತು ಅಂತಲೇ ಅರ್ಥ. ಈಗ ಕಾಡಿಗೆ ಎಂಟ್ರಿ ಹೊಡೆದಿದ್ದೀವಿ. ಇದು ಕಂಬಿಗಳು ಆನೆ ಬರ್ದೇ ಇರೋ ಥರ ತಡೆಗಟ್ಟೆಗೆ ಇಟ್ಟಿರೋದು. ಯಾಕಂದರೆ ಇಲ್ಲಿ ಮನೆಗಳೆಲ್ಲ ಐತಲ್ಲ, ಅದಕ್ಕೆ. ಬಿಳಿಗಿರಿ ರಂಗನ ಬೆಟ್ಟ ಹೋಗೋ ಆರ್ಚಿದು. ಸೊ ಈ ಆರ್ಚಿಂದ ಕಂಪ್ಲೀಟ್ ಕಾಡು ರಸ್ತೆ. ಈಗೆಲ್ಲ ಇದನ್ನ ಬರ್ಸ್ಬೇಕು. ಸೈಡಿಗೆ ನಿಲ್ಸ್ಕೊಬಿಟ್ರಪ್ಪ ಎಲ್ಲ. ಸ್ನೇಹಿತರೆ, ಈಗ ನಾವು BR hills ಕಾಡಿನ ಒಳಗಡೆ ಹೋಗ್ತಾ ಇದ್ದೀವಿ. ಓ ವಾವ್, ಏನೈತೆ ಗುರು ಇದು! ರೆಕಾರ್ಡ್ ಆಯ್ತಾಯ್ತಾ? ಆಯ್ತಾಯ್ತು, ಸಖತ್ತಾಗೈತಲ್ಲಪ್ಪ.
This is Karnataka, incredible India ಇದ್ದಂಗೆ ಇನ್ಕ್ರೆಡಿಬಲ್ ಕರ್ನಾಟಕ ಇದು. ಓ ಮೈ ಗಾಶ್, ಏನು ಗುರು ಇರೋದಿದು! ಯಾವುದನ್ನು ತೋರಿಸೋದು, ಯಾವುದನ್ನು ಬಿಡೋದು? ಅಲ್ಲ, ಎಲ್ಲ ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂದರೆ ಕ್ಯಾಮ್ರಾ ಬ್ಯಾಟ್ರಿ ಸಪೋರ್ಟ್ ಮಾಡಲ್ಲ. ಹಾಂ, ಇದನ್ನೆಲ್ಲ ಬಿಟ್ಬಿಡೋಣ, ಇನ್ನೊಂದು ನೋಡ್ಕೊಳ್ಳೋಣ ಅಂತಂದರೆ ಒಂದಕ್ಕಿಂತ ಒಂದು ಸೀನಿಕ್ ಆಗೈತೆ ಪ್ಲೇಸ್ಗಳು. ಈ ಸನ್ನಿವೇಶಕ್ಕೆ ಗಾಳಿಪಟ ಮ್ಯೂಸಿಕ್ ಹಾಕೊಂಡು ಇಂಟರ್ಕಾಮಲ್ಲಿ ನಾ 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 ಹೆಂಗಿರ್ತದಲ್ವ? ಕೆಲವೊಂದು ಹಾಡುಗಳು ಟ್ರಾವೆಲಿಂಗ್ಗೆ ಅಂತಲೇ ಎರಡು ಮಾಡಿಸ್ದಂಗೆ ಇರ್ತದೆ. ಅಂಥದ್ರಲ್ಲಿ ಗಾಳಿಪಟ ಮೂವಿನೂ ಒಂದು. ಇವ್ರು ಯಾರು ಇವರು? ಇಂಥವ್ರಿಂದನೇ ನಮ್ಮ ಬೈಕರ್ಸ್ಗಳಿಗೆ ಕಚಡ ಹೆಸರುಗಳು ಬರೋದು. ರೋಡ್ ಮೇಲೆ ಕುತ್ಕೊಂಡು ಮನಿ ಕಂಡು ಫೋಟೋಗಳು ತಗೊಂಡು. ಅದೇ ರಂಗ ಬಿದ್ದು ಬಿಳಿಗಿರಿ ರಂಗನ ಬೆಟ್ಟ ಕೆ ಗುಡಿಗೆ 18 ಕಿಲೋಮೀಟರ್ ಇದೆ ಇರೋದಿದು. Flower of India of Mandya. Record ಐತಿ, ಇದನ್ನ ಆಫ್ ಮಾಡಿಬಿಟ್ಟೆ ನಾನು ಆಗಲೇ. ಸಾಕಾಗೈತೆ ಇದು. ಎಷ್ಟು ನೆಮ್ಮದಿ ಐತೈತೆ ಅಂದರೆ ನೇಚರ್ ಮಧ್ಯೆ ಬಂದ್ಬಿಟ್ಟು ಅದನ್ನು ಎಕ್ಸ್ಪ್ರೆಸ್ ಮಾಡೋಕೆ ವರ್ಡ್ಸ್ಗಳೇ ಸಿಗ್ತಾ ಇಲ್ಲ. ಅದಕ್ಕೆ ಅವಾಗ್ಲಿಂದ ಎಲ್ಲರೂ ಒಂದೊಂದೊಂದೊಂದೊಂದೊಂದು ಹಾಡಿನ ಸಾಲುಗಳನ್ನ ಜುಬ್ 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 ಅಂತ ಬಿಡ್ತಾವ್ರೆ ಬಾಯಿ ಒಳಗಿಂದ. ನಿಂತ್ಕೊಂಡು ವೈಡ್ ಆ್ಯಂಗಲಲ್ಲಿ ಒಂದು ಫೋಟೋ ತೆಗೆದ್ರೆ ಏನು ಸೀನರಿ ಐತೆ, ವಿಂಡೋಸ್ ಗಿಂಡೋಸ್ಗೆಲ್ಲ ಹಾಕೊಬಿಡ್ಬೋದು ಇದನ್ನ. ಸ್ನೇಹಿತರೆ ನೋಡಿ, ಇನ್ನೇನು ನಾವು ಕೆ ಗುಡಿ ಹತ್ರ ಬಂದ್ಬಿಟ್ಟು 10 ನಿಮಿಷದ ಜರ್ನಿ ಇದೆ ಕೆ ಗುಡಿಗೆ ಇಲ್ಲಿಗೆ. ಸ್ನೇಹಿತರೆ, this is K Gudi for us. We are in K Gudi. ಆಯ್ತು, ಅಲ್ಲೇ ಮೇಲೆ ಮೇಲೆ ಹಾಕಿ. ಏ ಇಲ್ಲ ಇಲ್ಲ, ಬೇಡ ಅಂತವ್ರೆ, ನಡಿ. ಏನಣ್ಣ ಹಂಗೆ ಕಿರ್ಚಾಡ್ಬಿಟ್ರಿ? ಅಮ್ಮ ಮೆತ್ಗೆ ಮೆತ್ಗೆ.
ಓಕೆ ಪುನೀಣ, ಏನಂತೀರ ಈ ರೈಡ್ ಬಗ್ಗೆ?
ರೈಡ್ ತುಂಬ ಚೆನ್ನಾಗಿತ್ತು ಮಗ. Different different riders From different different clubs.
Okay.
So K ಗುಡಿಗೆ ಬಂದಿದ್ದು ಎಸ್ಪೆಷಲಿ ಹೋಲ್ ವೀಕ್ ಕುಟ್ಟಿ ಕುಟ್ಟಿ ಲ್ಯಾಪ್ಟಾಪ್ ಮುಂದೆ ಸುಸ್ತಾಗ್ಬಿಟ್ಟಿತ್ತು. ಸೊ ಬ್ರೇಕ್ಫಾಸ್ಟ್ ರೈಡ್ ಅದು 31 ಜನದ ಜೊತೆ ಒಂದು ದೊಡ್ಡ ಹಿಂಡನ್ನೇ ಕರ್ಕೊಂಬಂದಂಗೆ ಆಗೋಯ್ತು ಕಾಡು ಒಳಗಡೆ. ಸೊ ಕಾಡಲ್ಲಿ ಒಂದು ನೇಚರ್ ಜೊತೆ ಟೈಮ್ಸ್ ಈಗೇನು ಹೆಚ್ಚು ಕಡಿಮೆ ಒಂದು 1.5 ಗಂಟೆ ಕೂತ್ಕೊಂಡು ಸ್ಪೆಂಡ್ ಮಾಡಿದ್ದೀವಿ ಕೆ ಗುಡಿಲಿ. Awesome experience.
Weak ಡೇಸಲ್ಲಿ ಆಗಿರೋ ಸ್ಟ್ರೆಸ್ ಎಲ್ಲ ವೀಕೆಂಡಲ್ಲಿ ತಗೊಳ್ತಾ ಇದ್ದೀರಾ.
ಆಯಿತು. ಸೊ ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ ಬೈಕರ್ಸ್ಗಳು ಕಾಡಲ್ಲಿ ಕೆಲಸ ಏನು ಮಾಡ್ತೀರಾ ಅಂತ. ನಾವಿಲ್ಲಿ ಬಂದು ಕಾಡನ್ನ ನಾಶ ಮಾಡಲ್ಲ. ಏನು ಅಂದರೆ ಪ್ರಕೃತಿ ಜೊತೆ ಬೆರೆತು ಒಂದಾಗಿ ಕಾಲ ಸ್ಪೆಂಡ್ ಮಾಡೋಕ್ಕೆ, ಅಂದರೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನೋಡ್ತೀವಲ್ಲ, that's an awesome experience. Apart from concrete, ಆಮೇಲೆ ಲ್ಯಾಪ್ಟಾಪ್ಸ್, ಅದೇ ನೋಡಿದ ಮುಖಗಳು, ಅದರಿಂದ ಈಚೆ ಬಂದ್ಬಿಟ್ಟು ಗಿಡ ಮರ, ಕಾಡು ಜನ, ಕಾಡು ಪ್ರಾಣಿ, ಇವುಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಇನ್ನೂ ಚೆನ್ನಾಗಿರ್ತದೆ.
ಹ್ಞೂ. ಓಕೆ, ನಾವೀಗ ರೋಡಲ್ಲಿ ಬರ್ತಾ ಬರ್ತಾ ನಾನು ಸುಮಾರು ಕಡೆ ನೋಡಿದೆ, ಲೈಕ್ ಒಂದೆರಡು ಮೂರು ಕಡೆ ಕಸದ ಬಾಟಲ್ಗಳು ಹಾಕಿದ್ರು, ಪ್ಲಾಸ್ಟಿಕ್ಗಳು ಹಾಕಿದ್ರು. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸೊ ಇದ್ರ ಬಗ್ಗೆ ಹೇಳೋದೇನಿಲ್ಲ, ಎವ್ರಿಥಿಂಗ್ is common sense. ಹೆಂಗೆ ಅಂತಂದರೆ, ನಾವು ಒಂದು ಜಾಗಕ್ಕೆ ಬಂದಾಗ ಆ ಜಾಗದಲ್ಲಿ ಆ ನೈಜತೆ ಏನಿರ್ತದೆ, ನಾವು ಅದನ್ನು ಬಿಟ್ಟೋಗ್ಬೇಕಾದ್ರೂ ಆ ನೈಜತೆನ ಇನ್ನೊಬ್ರಿಗೆ ಹಂಗೆ ಕೊಟ್ಬಿಟ್ಟು ಹೋಗ್ಬೇಕು. ಅದನ್ನು ಯಾವಾಗ ಮಿಸ್ ಮಾಡ್ತೀವಿ ಆವಾಗಲೇ ಪ್ರಾಬ್ಲಮ್ ಆಗೋದು. ಯಾಕಂದರೆ ಬೇರೆಯವ್ರಿಗೆ ಆ ಜಾಗನ ಬಿಡೋದೇ ಇಲ್ಲ ನಾವು.
ಕರೆಕ್ಟ್,
ಸೊ ನಾವೇನಾದ್ರು ಒಂದು ಜಾಗಕ್ಕೆ ಬಂದಾಗ ಈ ಒಂದೊಂದು ಕೆಲವೊಂದು ಪ್ರಾಣಿಗಳಿರ್ತದಲ್ಲ, ಅವು ಮಾತ್ರ ಆ ಜಾಗನ ಯೂಸ್ ಮಾಡಬೇಕು, ಬೇರೆ ಪ್ರಾಣಿಗಳು ಯೂಸ್ ಮಾಡೋಕೆ ಬಿಡಲ್ವಲ್ಲ, ಗಬ್ಬೆ ಬುಸ್ಬಿಡ್ತಾವಲ್ಲ, ಆ ಥರ ಮಾಡಬಾರ್ದು.
ಹೌದು,
ಸೊ ಮನುಷ್ಯನಿಗೂ ಪ್ರಾಣಿಗೂ ವ್ಯತ್ಯಾಸ ಇರ್ತದಲ್ವ. We need to be humans, not animals.
Super. And especially ಇದು ಕನ್ನಡ ರಾಜ್ಯೋತ್ಸವ ಸ್ಪೆಷಲ್ ಆಗಿ ರೈಡ್ ಅಂತ ಹೇಳಿದ್ರು, ಅದ್ರ ಬಗ್ಗೆ ಏನಾದರೂ ಹೇಳ್ತೀರಾ?
ಸೊ ಕನ್ನಡ ರಾಜ್ಯೋತ್ಸವದ ಬಗ್ಗೆ, ಕನ್ನಡದ ಬಗ್ಗೆ ಮಾತಾಡೋದಂದ್ರೇ ಖುಷಿ. ಸೊ ಎಲ್ಲ ಕನ್ನಡದಲ್ಲೇ ಮಾತಾಡಬೇಕು ಅನ್ನೋಕ್ಕೆ ಆ ಥರದ್ದು ಜ್ಞಾನ ಈಗ ನಮ್ಮಲ್ಲಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಊಟದ ಜೊತೆ ಉಪ್ಪಿನಕಾಯಿ ಇದ್ದಂಗೆ.
ಹ್ಞೂ
ಸೊ ನಮ್ಮ ಮಾತಾಡೋ ಕಮ್ಯುನಿಕೇಷನಲ್ಲಿ ಇಂಗ್ಲೀಷ್ ಬರ್ತೋಗ್ಬಿಟ್ಟೈತೆ. ಸೊ ನಾನಿಲ್ಲಿ ಇಂಗ್ಲೀಷ್ನ ಯೂಸೇ ಮಾಡಬೇಡಿ ಅಂತ ಹೇಳಲ್ಲ.
ಹ್ಞೂ
ಊಟ ಮಾಡ್ಬೇಕಾದ್ರೆ ಉಪ್ಪಿನಕಾಯಿ ಹೆಂಗೆ ನೆಕ್ಕತ್ತೀವೋ, ಕನ್ನಡದಲ್ಲಿ ಮಾತಾಡ್ಬೇಕಾದ್ರೆ ಹಂಗೆ ಹಿಂಗೆ ಒಂದೊಂದು ಆಂಗ್ಲ ಭಾಷೆ ಬಂದೋದ್ರೆ ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ
ಅದನ್ನು ಬಿಟ್ಬಿಟ್ಟು ನಾಲೆಡ್ಜ್ ಅಂದರೆ ಜ್ಞಾನನ ಅಳೆಯೋದು ಇಂಗ್ಲೀಷಲ್ಲಿ ಮಾತಾಡೋದ್ರಿಂದ ಮಾತ್ರ ಅಂತ ಕೆಲವೊಬ್ರು ತಿಳ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಅದು ತಪ್ಪು. ಕನ್ನಡದಲ್ಲಿ ಮಾತಾಡೋರ್ಗೂ ಜ್ಞಾನ ಇರ್ತದೆ. ಕನ್ನಡನ ಬೆಳ್ಸೋಕ್ಕಾಗಲ್ಲ ನಮ್ಮ ಕೈಲಿ, ಉಳಿಸ್ಬೇಕು ಅಂದರೆ ಕನ್ನಡನ ಬಳಸಬೇಕು.
ಹ್ಞೂ ಹ್ಞೂ. ಓಕೆ, ಎಕ್ಸ್ಪೆಷಲಿ ಏನು ಇವತ್ತು ಕೆ ಗುಡಿಗೆ ಬರಬೇಕಂತ ಏನಾದರೂ ಪ್ಲ್ಯಾನಿಂಗ್ ಇದೆಯಾ, ಅಥವಾ ಇಲ್ಲ ಹಳೆ ಕಾಲದಿಂದ ನಮ್ಮ ನೇಚರ್ನೆಲ್ಲ ನೋಡ್ಬಿಟ್ಟು ಇಲ್ಲಿ ಬರ್ತಾರಾ ಬಂದಿದ್ದ ಏನು ಅಂತ ಹೇಳಿ?
ಸೊ ಆ ಥರ ಏನಿಲ್ಲ. ಇದು ಹೆಂಗೆ ಅಂತಂದರೆ, ರೈಡರ್ಸ್ ಎಲ್ಲ ಬರಬೇಕು, ಒಂದು ಜಾಗದಲ್ಲಿ ರಿಲ್ಯಾಕ್ಸ್ಡಾಗಿ ಕೂತ್ಕೊಂಡು ಅವ್ರವ್ರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಬೇಕು ಅಂತಂದಾಗ ಯಾವ್ದಾದ್ರು ರೆಸಾರ್ಟ್ಗೆ ಹೋಗೋದ ಅಂತ ಇನಿಷಿಯಲಿ ಅಂದ್ಕೊಂಡು, ಅಥವಾ ಯಾವ್ದಾದ್ರು ಒಂದು ರೆಸ್ಟೋರೆಂಟಲ್ಲಿ ಕಾಲ ಕಳೆಯೋಣ ಅಂತ.
ಹ್ಞೂ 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 ಹ್ಞೂ.
ಬಟ್ ಎಲ್ಲರ ಹತ್ರ ಭಾನುವಾರ ಟೈಮ್ ಇರೋದ್ರಿಂದ ಹಾಫ್ ಎ ಡೇ ನೇಚರ್ ಜೊತೆ ಬಂದು ಈ ಥರ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಚೆನ್ನಾಗಿರ್ತದೆ ಅಂತ ಅನ್ಸು ಕೆ ಗುಡಿ ಪ್ಲ್ಯಾನ್ ಮಾಡಿದ್ದು. ಸೊ ಮೈಸೂರಿಂದ ಒಂದು 90 ಕಿಲೋಮೀಟ್ರ್ ಡಿಸ್ಟೆನ್ಸ್.
ಓಕೆ.
ಸೊ ಏನು ಅಂತಂದರೆ, ಕೆಲವೊಂದು ಕ್ಷಣ ನಮಗೆ ಎಸ್ಪೆಷಲಿ ಮೈಸೂರಲ್ಲಿರೋರ್ಗೆ ಹೆಂಗೆ ಅಂದರೆ ಎಲ್ಲ ಜಾಗಗಳು ಹತ್ರ. ಕಾಡಿಗೆ ಹೋಗ್ಬೇಕು ಅಂದರೆ ಈ ಕಡೆ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬರ್ಬೋದು, ಅಥವಾ ನಾವು ನಾಗರಹೊಳೆ ಕಡೆ ಹೋಗ್ಬೋದು, ಬಂಡೀಪುರ ಕಡೆ ಹೋಗ್ಬೋದು, ಅಥವಾ ನಮಗೆ ಸಮುದ್ರದ ಕಡೆ ಹೋಗ್ಬೇಕು, ಮಂಗಳೂರು ಕಡೆ ಬುರ್ರ್ ಅಂತ ಹೊಂಟೋಗ್ಬಿಡ್ಬೋದು, ಇಲ್ಲ ನಾವು ಬ್ಯಾಂಗ್ಳೂರ್ ಕಡೆ ಹೋಗ್ಬೇಕಂದ್ರೆ ಅಲ್ಲಿಗೂ ಹೋಗ್ಬೋದು.
ಹ್ಞೂ, ಹೌದು.
ಸೊ ಮೈಸೂರವ್ರು ಯಾವ ಜಾಗ ಬೇಕು ಆ ಜಾಗಕ್ಕೆ ಡಿಸೈಡ್ ಮಾಡಿದ್ರೆ ಅಲ್ಲಿಗೆ ಹೋಗ್ಬಿಟ್ಟು ಬಂದ್ಬಿಡ್ಬೋದು ಆರಾಮಾಗಿ.
ಅಂದರೆ ನಾವು ಮೈಸೂರಲ್ಲಿ ನಾವೇ ಒಂಥರ ಪುಣ್ಯ ಮಾಡಿ ಬದುಕಿರ್ತಾ ಇದೀವಿ ಅಲ್ಲಿ ಅಂತೇಳಿ ಅಲ್ವಾ? ಓಕೆ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹಂಗು.
ಏನೋ ನಿಮ್ಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
Thank you.
A few minutes later.
Record ಆಗ್ತಾ ಇದೆ ಸ್ನೇಹಿತರೆ. ಈಗ ಹೊರಡುವ ಸಮಯ.
ಒಂದು ಮೊಬೈಲಲ್ಲಿ ಮಾತಾಡ್ಕೊಬತ್ತವನವನು ಘಾಟ್ ಸೆಕ್ಷನಲ್ಲಿ ಹೆಲ್ಮೆಟ್ ಹಾಕೊಳ್ದಾನೆ. ಸಿ ಗೈಸ್, ಇದನ್ನೇ ನಾನು ನಿಮ್ಗೆ ಹೇಳ್ತಾ ಇದ್ದಿದ್ದು. ಅಲ್ಲಿ ಗಾಡಿ ಯಾರು ತಗೋತಾರೆ ಅಥವಾ ಯಾವ ವರ್ಗದವ್ರು ತಗೋತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಗಾಡಿ ತಗೊಂಡ್ವಾ ಅದಕ್ಕೆ ಆದಂಥ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರ್ತದೆ. ದಯವಿಟ್ಟು ಅದನ್ನು ಫಾಲೋ ಮಾಡಿ. ಎಲ್ಲರೂ ದುಡ್ಡು ಕೊಟ್ಬಿಟ್ಟೆ ಗಾಡಿ ತಗೊಳ್ಳೋದು, ಯಾರೂ ಫ್ರೀಯಾಗಿ ಗಾಡಿ ತಗೊಳ್ಳಲ್ಲ. ಇಂಥದ್ರಲ್ಲಿ ಏನಾದ್ರು ಬುದ್ಧಿ ಮಾತಾಡೋಕೆ ಹೋದಾಗ ಯಾಕೆ ಬಡವ್ರ ಮಕ್ಕಳು, ರೈತರ ಮಕ್ಕಳು, ಅವರು ಇವರು, ಅವ್ರ ಮಕ್ಕಳು, ಇವ್ರ ಮಕ್ಕಳು ಅನ್ನೋ ಮಾತುಗಳು ಬಂದ್ಬಿಡ್ತದೆ. ದಯವಿಟ್ಟು ಈ ಥರ ಮೊಂಡು ವಾದನ ಬಿಟ್ಬಿಟ್ಟು ರೈತರ ಮಕ್ಕಳು ಜೀವನನೂ ಜೀವನನೇ, ಬಡವ್ರ ಮಕ್ಕಳು ಜೀವನನೂ ಜೀವನನೇ, ಶ್ರೀಮಂತರ ಮಕ್ಕಳು ಜೀವನನೂ ಜೀವನನೇ. ಗಾಡಿ ತಗೊಂಡ್ರೆ ಹೆಲ್ಮೆಟ್ ಹಾಕೋದು ಕಡ್ಡಾಯ. ಅದು ಫೈನಿಂದ ತಪ್ಪಿಸ್ಕೊಳ್ಳೋಕ್ಕಲ್ಲ, ಆದರೆ ಪ್ರಾಣನ ಉಳಿಸ್ಕೊಳ್ಳೋಕ್ಕೆ. ಈ ಮಾತನ್ನು ಮರಿದೇನೆ ದಯವಿಟ್ಟು ಗಾಡಿ ಓಡಿಸ್ತಾ ಇದ್ದೀವಿ ಅಂದಮೇಲೆ ರೆಸ್ಪಾನ್ಸಿಬಲ್ ಆಗಿ ಗಾಡಿ ಓಡಿಸ್ಬೇಕು, ಪ್ಲಸ್ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕಬೇಕು. ಇದನ್ನು ದಯವಿಟ್ಟು ಮರಿಬೇಡಿ, ಗಮನದಲ್ಲಿಟ್ಕೊಳ್ಳಿ. ಸ್ನೇಹಿತರೆ, ನಾವು ಒಳಗಡೆ ಕ್ಯಾಮ್ರಾ ಆನ್ ಮಾಡೋಂಗಿಲ್ಲ ಅಂತಂದರು, ಈಗೆಲ್ಲ ಬಂದರು.
ಸ್ನೇಹಿತರೆ, ಇಲ್ಲಿಗೆ ಕಾಡು ಮುಗೀತು. ಅದಾದಮೇಲೆ ಕಾಡು ಮುಗೀತು ಅಂದರೆ ಆಬ್ವಿಯಸ್ಲಿ ನಾಡು ಸ್ಟಾರ್ಟ್ ಆಯಿತು. ಅಂಥ ಸೀನಿಕ್ ಪ್ಲೇಸ್ಗಳು ಏನೂ ಇರಲ್ಲ. ಆದಷ್ಟು ಬೇಗ ಮೇನ್ ರೋಡ್ಗೆ ಹೋಗ್ಬೋದು.
ಸೊ ಸ್ನೇಹಿತರ, ಇಲ್ಲಿಗೆ ನಮ್ಮ ಬ್ರೇಕ್ಫಾಸ್ಟ್ ರೈಡ್ನ ಎಂಡ್ ಮಾಡೋ ಸಮಯ ಬಂದ್ಬಿಡ್ತು. ಈ ರೈಡಲ್ಲಿ ನಾನು ಎಲ್ಲರ ಹತ್ರ ಕೇಳ್ಕೊಳ್ಳೋದು ಒಂದೇ, ನಾವು ನೇಚರ್ನ ಅನುಭವಿಸೋದು ತಪ್ಪಲ್ಲ, ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತಪ್ಪಲ್ಲ. ಆದರೆ ನಾವು ಹೋದಾಗ ಪ್ರಕೃತಿ ಎಷ್ಟು ನಿಷ್ಕಲ್ಮಶವಾಗಿ ನಮ್ಮನ್ನ ಬರ್ಮಾಡ್ಕೊಳ್ತದೋ ಅಷ್ಟೇ ನಿಷ್ಕಲ್ಮಶವಾಗಿ, ಅಷ್ಟೇ ಸ್ವಚ್ಛತೆಯಿಂದ ನಾವು ಪ್ರಕೃತಿನ ಬಿಟ್ಟು ಬರಬೇಕಾಗ್ತದೆ. ಮನುಷ್ಯನ ಸ್ವಭಾವ ಏನು ಅಂದರೆ, ಒಂದು ಜಾಗಕ್ಕೆ ಹೋಗಿ ಆ ಜಾಗನ ಎಕ್ಸ್ಪ್ಲೋರ್ ಮಾಡಿ ಎಂಜಾಯ್ ಮಾಡಿ ಅದರಲ್ಲಿ 0.75%ನ ಹಾಳು ಮಾಡಿ ವಾಪಸ್ ಬರೋದು. ಇನ್ಮೇಲೆ ಆ ಥರ ಟ್ರೆಂಡ್ನ ಮುಚ್ಚಾಕೋಣ. ಎಷ್ಟೊಂದು ಮೆಚೂರ್ಡ್ ಪೀಪಲ್ ಹೋಗಿ ಪ್ರಕೃತಿನ ಸೇವ್ ಮಾಡಿ ಅಲ್ಲಿಂದ ವಾಪಸ್ ಬರ್ಬೇಕಾದ್ರೆ ಆ ಜಾಗ ಎಲ್ಲಿ ಹೋಗಿದ್ದು ಅಂತ ಹೇಳೋದೇ ಇಲ್ಲ. ಈ ಭಯನ ನಮ್ಮಿಂದ ತೆಗೆದಾಕ್ಬೇಕು ಅಂತಂದ್ರೆ ಪ್ರಕೃತಿನ ಉಳಿಸುವಂತ, ಬೆಳೆಸುವಂತ ಒಂದು ಧ್ಯೇಯನ ಎಲ್ಲರೂ ತೊಡಬೇಕಾಗತ್ತೆ. ಈ ಸುಭಾಷಿತ ಮಾತುಗಳನ್ನ ಹೇಳ್ತಾ ಜೈ ಶ್ರೀರಾಮ್, ವಂದೇ ಮಾತರಂ, ಜೈ ಕರ್ನಾಟಕ ಮಾತೆ.